ಹಾಯ್ ಹಲೋ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಎಲ್ಲರೂ ಹೇಗಿದ್ದೀರೋ? ನವರಾತ್ರಿ ಜೋರ? ನಮ್ಮ ಕಡೆ ತುಂಬ ಜೋರು ಮಾರ್ರೆ. ನವರಾತ್ರಿ ದೇವಿ ಆರಾಧನೆ ಪ್ರಮುಖವಾಗಿರುತ್ತೆ. ಹಾಗಾಗಿ ನಾನು ನವರಾತ್ರಿ ದಿನದಂದು ಮಂದಾರ್ತಿ ಕ್ಷೇತ್ರದಲ್ಲಿ ನೆಲೆ ನಿಂತ ಶ್ರೀ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನನ್ನು ನೋಡಲು ಹೋಗ್ತಾ ಇದ್ದೀವಿ. ಉಡುಪಿಯ ಬಾರ್ಕೂರಿನಿಂದ ಎಂಟು ಕಿಲೋಮೀಟರ್ ದೂರದಲ್ಲಿರುವ ಮಂದಾರ್ತಿ ಕ್ಷೇತ್ರವಾಗಿದೆ. ನೀವು ಬೇಕಾದರೆ ಕುಂದಾಪುರದಿಂದ ಬಸ್ನಲ್ಲಿ ಹೋಗ್ಬೋದು. ಕುಂದಾಪುರದಿಂದ ಬಸ್ ಉಂಟು, ಇಲ್ಲ ನಿಮ್ಮದೇ ಓನ್ ವೆಹಿಕಲ್ ಇದ್ದರೆ ನೀವು ಗೂಗಲ್ ಮ್ಯಾಪ್ನ ಸಹಾಯ ಪಡಿಬೋದು. ಹಾಂ, ನನಗೀಗ ಬಸ್ ಅಂದ ಕೂಡಲೇ ಒಂದು ನೆನಪಿಗೆ ಬಂತು, ಮನು ಹಂದಾಡಿ ಅವರು ಹೇಳಿರೋ ಮಾತು. ಬೆಂಗಳೂರಿನಿಂದ ಕೆಲಸಕ್ಕೆ ಬರುವ ನಮ್ಮ ಊರಿನ ಮಕ್ಕಳು ಒಬ್ಬರು ಯಾವತ್ತೂ ಬೆಂಗಳೂರಿಗೆ ಹೋತಿಲ್ಲ ಅಂತೆ, ಅವ್ರ ಜೊತೆ ಮಂದರ್ತಿ ಅಮ್ಮ ಮಾರನಕಟ್ಟೆ ಬ್ರಹ್ಮ ಜೊತೆಗೆ ಇರ್ತಾರಂತೆ ಅಂತ ಅವ್ರು ಒಂದ್ಸಲ ಹೇಳಿದ್ರು. ಎಷ್ಟು ಸತ್ಯ ಅಲ್ಲ ಮಾರ್ರೆ. ಹಾಗೆ ನಾವು ಮಂದರ್ತಿ ತಲುಪುವಾಗ ಹನ್ನೊಂದು ಗಂಟೆ ಆಗಿತ್ತು. ಹಣ್ಣುಕಾಯಿ ಸೇವಾ ಚೀಟಿಯನ್ನು ಪಡೆದುಕೊಂಡು ಮುಂದೆ ಹೋದಾಗ ಅಲ್ಲಿ ಚಂಡಿಕಾ ಯಾಗ ಆಗ್ತಾ ಇತ್ತು. ಚಂಡಿಕಾ ಯಾಗವನ್ನು ನೋಡಿ ಮನಸ್ಸಿಗೆ ತುಂಬ ಖುಷಿಯಾಯಿತು. ಹಾಗೆ ಮುಂದೆ ದೇವರ ದರ್ಶನವನ್ನು ಪಡೆದುಕೊಂಡ್ವಿ. ಒಳಗಡೆ ಚಿತ್ರೀಕರಣದ ಅವಕಾಶವಿರಲಿಲ್ಲ. ದೇವರ ದರ್ಶನವನ್ನು ಮಾಡಿ ಮನಸ್ಸಿಗೆ ತುಂಬ ಖುಷಿಯಾಯಿತು. ದೇವರ ದರ್ಶನ ಆದರೂ ಕೂಡಲೇ ನಾವು ನಾವು ಸೀದಾ ಭೋಜನಾಲಯಕ್ಕೆ ಹೋಯಿತು. ಅಲ್ಲಿ ಊಟ ಇದ್ದಿತ್ತು, ಊಟ ಕೂಡ ಮುಗಿಸ್ಕೊಂಡ್ವಿ. ಇಲ್ಲಿಗ ತಾಯಿ ಹೇಗೆ ಬಂದ್ಲು ಅದ್ರ ಬಗ್ಗೆ ಸಣ್ಣ ಕತೆ ಇದ್ದ ಹೇಳ್ತೀನಿ ಕೇಳಿ. ಶಂಖಚೂಡನ ತಪಸ್ಸಿಗೆ ಮೆಚ್ಚಿದ ಶಿವ ಐದು ಜನ ಹೆಣ್ಮಕ್ಳನ್ನ ಕರುಣಿಸ್ತಾನೆ. ಆ ಮಕ್ಕಳಿಗೆ ನಾಗರತಿ, ದೇವರತಿ, ನೀಲರತಿ, ಚಾರುರತಿ ಮತ್ತು ಮಂದರತಿ ಎಂದು ಹೆಸರಿಡುತ್ತಾರೆ. ಐದು ಜನ ಹೆಣ್ಮಕ್ಳು ಶಿವನ್ ಮಗನಾದ ಸುಬ್ರಹ್ಮಣ್ಯನನ್ನು ಮದುವೆ ಆಗಲು ಇಚ್ಛಿಸುತ್ತಾರೆ. ಹಾಗಾಗಿ ಶಿವನನ್ನು ಕಾಣಲು ಕೈಲಾಸಕ್ಕೆ ಹೋಗುತ್ತಾರೆ. ಅಲ್ಲಿನ ದ್ವಾರಪಾಲಕನಾದ ನಂದಿಯ ಶಾಪದ ಕಾರಣದಿಂದ ಸರ್ಪರೂಪಿಯಾಗಿ ಭೂಲೋಕದ ಕಾಡ್ಗಿಚ್ಚಿಗೆ ಸಿಲುಕುತ್ತಾರೆ. ಅಲ್ಲಿಗೆ ಬಂದ ಒಬ್ಬ ಮಹರ್ಷಿಯು ನಿಮಗೆ ಒಬ್ಬ ರಾಜರಿಂದ ಶಾಪ ವಿಮೋಚನೆಯಾಗುತ್ತದೆ ಎಂದು ಹೇಳುತ್ತಾರೆ. ಅದೇ ರೀತಿ ರಾಜನು ಕಾಡಿಗೆ ಬರುತ್ತಾನೆ. ಆ ಐದು ಜನ ಸರ್ಪರೂಪಿ ನಾಗಕನ್ನಿಕೆಯರನ್ನು ಒಂದು ಬಟ್ಟೆಯಲ್ಲಿ ಸುತ್ತಿಕೊಂಡು ಹೋಗುವಾಗ ಆ ಐದು ಜನ ನಾಗರೂಪಿ ಕನ್ಯೆಯರು ಒಂದೊಂದು ಹುತ್ತವನ್ನು ಸೇರುತ್ತಾರೆ. ಅದರಲ್ಲಿ ಮಂದಾರ್ತಿ ತಾಯಿ ಸೇರುವ ಜಾಗವೇ ಮಂದಾರ್ತಿ ಎಂದೇ ಪ್ರಸಿದ್ಧಿ ಪಡೆದಿದೆ. ಆ ಆ ತಾಯಿಯನ್ನು ನಂಬಿ ಬಂದ ಭಕ್ತಾದಿಗಳ ಇಷ್ಟಾರ್ಥವನ್ನು ಪೂರೈಸುವ ಶಕ್ತಿಯಾಗಿ ನಿಂತಿದ್ದಾಳೆ. ಎಲ್ರಿಗೂ ನಾನು ಕೇಳ್ಕೊಳ್ಳೋದಿಷ್ಟೇ, ನಿಮಗೆಲ್ಲಾದರೂ ಮಂದಾರ್ತಿ ಕ್ಷೇತ್ರ ಎಲ್ಲಾದರೂ ಹತ್ತಿರ ಇದ್ದರೆ ಅಥವಾ ಹೋಗಬೇಕಂತ ಅನಿಸಿದ್ರೆ ಪ್ಲೀಸ್ ಒಂದ್ಸಲ ವಿಸಿಟ್ ಮಾಡಿ ಆ ತಾಯಿಯ ದರ್ಶನವನ್ನು ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಮಂದಾರತಿ ದರ್ಶನದ ಬಳಿಕ ನಾವು ಹೋಗಿದ್ದು ಮಂದಾರ್ತಿಯ ತಂಗಿ ಎನ್ಸ್ ಕರೆಸಿಕೊಳ್ಳುವ ನೀಲಾರತಿಗೆ. ಇದು ನೀಲಾವರದಲ್ಲಿದೆ. ಮಂದಾರ್ತಿಯಿಂದ ಕೇವಲ ಒಂದು ಹದಿನೈದು ನಿಮಿಷ. ಆದರೆ ನಾವು ಹೋಗುವಾಗ ಸಂಜೆ ಒಂದು ನಾಲ್ಕು ಗಂಟೆ ಆಗಿತ್ತು. ಅಷ್ಟರೊಳಗೆ ಗರ್ಭಗುಡಿ ಕ್ಲೋಸ್ ಮಾಡಿದರು. ಹಾಗಾಗಿ ನಾವು ದೇವಸ್ಥಾನದ ಆವರಣದಲ್ಲೇ ಸುತ್ತಾಕಿ ದೇವರಿಗೆ ಅಡ್ಡ ಬಿದ್ದು ಇನ್ನೊಂದ್ಸಲ ದರ್ಶನ ಬರ್ತೀವಿ ಅಮ್ಮ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಟ್ವಿ.
ಇದು ನಮ್ಮ ನವರಾತ್ರಿಯ ದೇವರ ದರ್ಶನವಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೋತೀನಿ. ಹೀಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. Please share, like, subscribe and comment.